ನಮಸ್ತೆ ಪ್ರೀತಿ ವೀಕ್ಷಕರೇ, ಹೇಗಿದ್ದೀರಾ? ಅದೊಂದು ಸಂಬಂಧ, ಆ ಸಂಬಂಧದಲ್ಲಿ ಪ್ರೀತಿ ಇತ್ತು, ಪ್ರೇಮ ಇತ್ತು, ಎಲ್ಲ ಇತ್ತು. ಆದರೆ ವಿಶ್ವಾಸ ಇರಲಿಲ್ಲ. ಪ್ರೀತಿ ಪ್ರೇಮ ಅಂದ ತಕ್ಷಣ ಅಲ್ಲಿ ವಿಶ್ವಾಸ ಇರಬೇಕು. ಯಾವ ಪ್ರೀತಿಯಲ್ಲಿ ವಿಶ್ವಾಸ ಇಲ್ವೋ ಆ ಪ್ರೀತಿ ಇದ್ರೂ ಒಂದೇ, ಇಲ್ಲೋದ್ರೂ ಒಂದೇ. ಹಾಗಿದ್ರೆ ಸಂಬಂಧದಲ್ಲಿ ವಿಶ್ವಾಸ ಎಷ್ಟು ಮುಖ್ಯ, ಆ ವಿಶ್ವಾಸವನ್ನು ಗಳಿಸೋದು ಹೇಗೆ, ಆ ವಿಶ್ವಾಸವನ್ನು ಇಡೋದು ಹೇಗೆ, ಎಲ್ಲ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಜೀವನ ಕೌಶಲ್ಯವನ್ನು, ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಹಾಗಾಗಿ ನೀವು ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಬೇರೆಯವರಿಗೆ ಶೇರ್ ಮಾಡಬೇಕು ವಿಡಿಯೋಗಳನ್ನು, ಹಾಗೆ ಇಷ್ಟ ಆದ ವಿಡಿಯೋಗಳಿಗೆ ಲೈಕ್ ಮಾಡಬೇಕು. ಫ್ರೆಂಡ್ಸ್, ಈ ಸಂಬಂಧ ಇದೆಯಲ್ಲ, ನಾನು ಹೇಳಿದ್ದೀನಿ ಹಿಂದಿನ ಸಂಚಿಕೆಯಲ್ಲಿ ಹೇಗೆ ಅದರ ನಿರೀಕ್ಷೆಗಳಿರ್ತವೆ, ಆ ನಿರೀಕ್ಷೆಯನ್ನು ಹೇಗೆ ತಲುಪೋದು, ನಿರೀಕ್ಷೆಯನ್ನು ತಲುಪಿಲ್ಲ ಮುಟ್ಟಿಲ್ಲ ಅಂತಂದರೆ ಏನಾಗುತ್ತೆ, ಅದನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಇವತ್ತು ವಿಶ್ವಾಸದ ಬಗ್ಗೆ ಮಾತನಾಡುವಾಗ ತುಂಬ ಸರಿ ವಿಶ್ವಾಸ ಅನ್ನುವ ಈ ಮೂರುವರೆ ಅಕ್ಷರ ಇದೆಯಲ್ಲ, ಇದು ಬಹಳ ಭಾರ ಆಗ್ಬಿಡುತ್ತೆ. ಯಾವಾಗ ಪ್ರೀತಿ ಇಲ್ಲ ಅಂತಂದರೆ ವಿಶ್ವಾಸ ಮೂಡೋದಿಲ್ಲ. ಉದಾಹರಣೆಗೆ ನಮ್ಮ ಮನೆಯಲ್ಲಿ ಗಂಡು ಮಕ್ಕಳಿದ್ದಾರೆ, ಹೆಣ್ಣು ಮಕ್ಕಳಿದ್ದಾರೆ. ನಿಮ್ಮ ಮನೆಯಲ್ಲಿ ಅಥವಾ ಯಾರ ಮನೆಯಲ್ಲಿ ನೋಡಿ, ನೀವು ಕಂಪ್ಯಾರಿಟಿವ್ಲಿ ನೋಡಿ, ಬಹುಶಃ ಒಬ್ಬ ಗಂಡು ಮಗ ಏನೊಂದ್ರು ಸಾಧಿಸ್ತಾನೆ, ಅವನು ಆ ಮನೆಯ ಬೆಳಕು, ಈ ಥರ ಎಲ್ಲ ವಿಶ್ವಾಸ ಆ ಹೆತ್ತವರಿಗಾಗಲೇ ಇದ್ಬಿಡುತ್ತೆ. ಹೆಣ್ಮಗ ಆದ್ರೆ ಎಸ್ ಭಾರ, ಅವಳು ಯೂಸ್ಲೆಸ್ಸು, ನಾಳೆ ಹೇಗಿದ್ರು ನಮ್ಮ ಮೇಲೆ ಡಿಪೆಂಡ್ ಆಗೋದೆ, ಗಂಡನ ಮೇಲೆ ಡಿಪೆಂಡ್ ಆಗೋವಳೆ ಅಂದರೆ ಅಲ್ಲೇ ಒಂದು ಅವಿಶ್ವಾಸ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗೆ ಗಂಡಂಗೆ ಹೆಂಡತಿ ಮೇಲೆ, ಹೆಂಡತಿಗೆ ಗಂಡನ ಮೇಲೆ ಪ್ರೀತಿ ಇರುವವರೆಗೆ ಒಂದು ವಿಶ್ವಾಸ ಬರುತ್ತೆ. ಎಸ್, ಅವಳೇನು ಹೇಳಿದ್ರು ಸರಿ, ಅವಳೇನು ಮಾಡಿದ್ರು ಸರಿ, ಅವಳು ಹೇಳಿದ್ದೆಲ್ಲ ಸತ್ಯ ಅಂತ ಎಲ್ಲಿವರೆಗೆ ಅನಿಸುತ್ತೆ ಅಂದರೆ ಪ್ರೀತಿ ಇರೋ ತನಕ. ಯಾವಾಗ ಪ್ರೀತಿ ಕಡಿಮೆ ಆಗುತ್ತೆ ಆವಾಗ ಅಕ್ಕಪಕ್ಕದವರು ಹೇಳೋದೆಲ್ಲ ಸತ್ಯ ಅನಿಸುತ್ತೆ. ಅವಳು ಸರಿ ಇಲ್ಲ, ನಿನ್ನ ಹೆಂಡತಿ ಸರಿ ಇಲ್ಲ, ನೀನು ಅವಳು ಏನೇನೋ ಮಾಡ್ತಾಳೆ, ಅವ್ರು ಏನೇನೋ ಚುಚ್ಚು ಕೊಡ್ತಾರಲ್ಲ, ಏನೇನು ಹೇಳ್ತಾರಲ್ಲ ಅವಳ ಬಗ್ಗೆ ದೂರನ್ನ, ಅದೆಲ್ಲ ಸತ್ಯ ಅನ್ಸೋಕ್ಕೆ ಶುರುವಾಗುತ್ತೆ ಗಂಡನಿಗೆ. ಅದೇ ಥರ ಹೆಂಡ್ತಿಗೆ ಎಲ್ಲಿವರೆಗೆ ಪ್ರೀತಿ ಇರುತ್ತೆ ಅಲ್ಲಿವರೆಗೆ ಗಂಡ ನನ್ನನ್ನು ಚೆನ್ನಾಗಿ ಸಾಕ್ತಾನೆ, ಚೆನ್ನಾಗಿ ನೋಡ್ಕೋತಾನೆ, ಆಮೇಲೆ ಇನ್ನೇನೋ ಮಾಡ್ತಾನೆ, ಅವನೇನಾದರೂ ಸಾಧಿಸ್ತಾನೆ, ಈ ಥರ ವಿಶ್ವಾಸ ಇರುತ್ತೆ. ಯಾವಾಗ ಆ ಪ್ರೀತಿ ಕಡಿಮೆ ಆಗುತ್ತೆ ಆವಾಗ ಅಯ್ಯೋ ನನ್ನ ಗಂಡ ಏನಕ್ಕೂ ಯೂಸ್ಲೆಸ್ಸು, ಅವನು ಬರೀ ಸುಮ್ಮನೆ ಬಾಯಲ್ಲಿ ಹೇಳ್ತಾನೆ ಅಷ್ಟೇ, ಏನು ಮಾಡೋದೇ ಇಲ್ಲ, ಅಕ್ಕಪಕ್ಕದ ಮನೆಯವರು ಅಥವಾ ಇನ್ಯಾರೋ ಹೆಂಡತಿ, ಸಾರಿ, ತಂಗಿ, ಅಕ್ಕಂದರ ಗಂಡಂದಿರು, ಏನಾರು ರಿಲೇಟಿವ್ಸ್ ಹತ್ರದವರು, ಫ್ರೆಂಡ್ಸ್ ಗಂಡಂದಿರು, ಅವರೆಲ್ಲ ಸೂಪರಾಗಿ ಕೆಲಸ ಮಾಡ್ತಾರೆ, ಅವರೆಲ್ಲ ಸೂಪರ್ ಮ್ಯಾನ್, ನನ್ನ ಗಂಡ ಮಾತ್ರ ಈ ಥರ ಯೂಸ್ಲೆಸ್ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಸೊ ಈಗ ಗೊತ್ತಾಯ್ತಾ, ವಿಶ್ವಾಸಕ್ಕೆ ಮೊದಲ ಬುನಾದಿ ಯಾವುದು? ಪ್ರೀತಿ. ಪ್ರೀತಿ ಇರುವ ತನಕ ವಿಶ್ವಾಸಕ್ಕೆ ಮೋಸ ಇಲ್ಲ. ಯಾವಾಗ ಪ್ರೀತಿ ಕಡಿಮೆ ಆಗುತ್ತೆ, ವಿಶ್ವಾಸ ಇಡೋದು ಕಷ್ಟ ಆಗುತ್ತೆ. This is the number 1 basic point. ಗೊತ್ತಾಯ್ತಾ? ಸೊ ಯಾವಾಗ ಈ ಪ್ರೀತಿ ವಿಶ್ವಾಸ ಎರಡೂ ಒಂದಕ್ಕೊಂದು ಬ್ಯಾಲೆನ್ಸ್ ಇಲ್ದಲೇ ಹೋಗ್ತವೆ, ತುಂಬ ಸರಿ ಏನಾಗುತ್ತೆ, ಪ್ರೀತಿ ಇರುತ್ತೆ ಆದರೆ ವಿಶ್ವಾಸ ಇರೋದಿಲ್ಲ. ಇದು ಯಾವ ಥರ ಅಪ್ಪ ಅಂತ ಕೇಳ್ಬೋದು ನೀವು. ಓಕೆ, ಅವರು ಒಂಥರ ಅನಿವಾರ್ಯ ಆಗ್ಬಿಟ್ಟಿರ್ತಾರೆ ಜೀವನಕ್ಕೆ. ಆ ಜೀವನಕ್ಕೆ ಅನಿವಾರ್ಯ ಆಗಿರೋದ್ರಿಂದ ಪ್ರೀತಿಸ್ತಿದ್ದೀನಿ ಅಂತ ಅಂದ್ಕೊಳ್ತಾರೆ. ಸೊ ಆಲ್ಮೋಸ್ಟ್ ಅದು ಸತ್ಯವೂ ಆಗಿರುತ್ತೆ. ಆದರೆ ಅವರಿಂದಾಗಿ ನಮ್ಮ ಬದುಕು ಬೆಳಕಾಯಿತು, ಅವರ ಬಂದ ನಮ್ಮ ಬದುಕು ನಮಗೆ ಅದು ಅವರು ಅನಿವಾರ್ಯ, ಇದನ್ನ ಒಪ್ಕೊಳ್ಳೋದಕ್ಕೆ ಅಹಂಕಾರ, ಅಹಮು ಸಿದ್ಧ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಆ ಜೊತೆಗಾರರು, ಅದು ಹೆಂಡತಿ ಇರಲಿ ಗಂಡ ಇರಲಿ ಅಥವಾ ಮಕ್ಕಳಿರಲಿ ತಂದೆ ತಾಯಿ ಇರಲಿ, ಅವರು ಒಪ್ಪಿಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ, ವಿಶ್ವಾಸ ಇಡೋದಕ್ಕೆ ರೆಡಿ ಇರೋದಿಲ್ಲ. ಪ್ರೀತಿ ಇಲ್ಲ ಅಂತಲ್ಲ, ಆದರೆ ಆ ಒಂದು ಕ್ರೆಡಿಟ್ ಆ ಜೀವನದಕ್ಕೆ ನಾವು ಅವರು ಏನೋ ಒಂದು ಮಾಡಿದ್ದಾರೆ, ನಮ್ಮ ಜೀವನವನ್ನು ಅವರು ಉದ್ಧಾರ ಮಾಡಿದ್ದಾರೆ, ನಮ್ಮ ಜೀವನಕ್ಕೆ ಅವರು ಬಂದಿದ್ದಕ್ಕೆ ನಮ್ಮ ಜೀವನ ಚೆನ್ನಾಗಾಗಿದೆ, ಈ ಥರ ಒಪ್ಪಿಕೊಳ್ಳೋದಕ್ಕೆ ಅವರ ಅಹಂಕಾರ ಅಹಮು ಸಿದ್ಧ ಇರೋದಿಲ್ಲ. ಆ ಒಂದು ಕ್ರೆಡಿಟನ್ನು ತಮ್ಮ ಬದುಕಿನಲ್ಲಿ ಇವರಿಂದ ಬೆಳಕು ಬಂದಿದೆ, ತಮ್ಮ ಬದುಕು ಇವರಿಂದ ಹಸನಾಗಿದೆ ಅನ್ನೋದನ್ನು ಹೇಳೋದಕ್ಕೆ, ಒಪ್ಪಿಕೊಳ್ಳೋದಕ್ಕೆ ಅಹಮ್ಮು ಅಹಂಕಾರ ಬಿಡದೋದ್ರಿಂದ ಅಲ್ಲಿ ವಿಶ್ವಾಸ ಮೂಡೋದೇ ಇಲ್ಲ. ಅವಾಗೇನಾಗುತ್ತೆ, ತುಂಬ ಸಾರಿ ಈ ಒಂದೇ ಮುಖದ ಈ ಹೆಣಗಾಟ ಅಂತ್ಯವಾಗಿ ಮಾಡಿಬಿಟ್ರೆ ಒಳ್ಳೇದು ಅಂತ ಎದುರು ಪಾರ್ಟಿಗೆ ಅಥವಾ ಅನ್ಸ್ಬಿಟ್ರೆ ಅಲ್ಲಿಗೆ ಮುಗಿದೋಯ್ತು. ಇದಕ್ಕೆ ನಾನು ಒಂದೆರಡು ಕತೆ ಹೇಳ್ತೀನಿ. ಒಂದು ಕತೆ ನಾನು ಯಾವುದೋ ಇದರಲ್ಲಿ ಓದಿದ್ದೆ, ಆ ಕತೆನ ಹೇಳ್ತೀನಿ. ಅದರಲ್ಲಿ ತಂದೆ ತಾಯಿಯನ್ನ ಆಕೆ ತುಂಬ ವರ್ಷಗಳ ಕಾಲ ತುಂಬ ಚೆನ್ನಾಗಿ ನೋಡ್ಕೋತಾಳೆ, ಅಷ್ಟಿಷ್ಟು ನೋಡ್ಕೊಳ್ಳಲ್ಲ. ತನ್ನ ಮದುವೆನೂ ಆಗದೆ ತುಂಬ ವರ್ಷ ಆ ಅಜ್ಜ ಅಜ್ಜಿ ಮುದುಕರಾಗೋವರೆಗೂ ನೋಡ್ಕೊಂಡು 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 ಹೋಗ್ತಾ ಇರ್ತಾರೆ. ಆದರೂ ಕೂಡ ಆ ತಂದೆ ತಾಯಿಗೆ ಮಗಳು, ನನ್ನ ಮಗಳು ಏನಾದರೂ ಸಾಧಿಸಿದಾಳೆ ಅಥವಾ ಅವಳಿಗೇನೋ ಒಂದು ಒಳ್ಳೇದಾದರೆ ನಾವು ಜೊತೆಗೆ ನಿಂತ್ಕೊಬೇಕು, ಈ ಥರ ಯಾವುದೇ ವಿಶ್ವಾಸ ಇರುವಂತಹ ಪ್ರಕ್ರಿಯೆ ಅವರಿಂದ ನಡೆಯೋದೇ ಇಲ್ಲ. ಆವಾಗ ಕೊನೆಯದಾಗಿ ಆಕೆ ಬೇಸತ್ತು, ಆ ವಿಶ್ವಾಸ ರಾಹಿತ್ಯದ ಸಂಬಂಧದಿಂದ ಬೇಸತ್ತು ಕೊನೆಗೊಂದು ದಿವಸ ಹೇಳ್ಬಿಡ್ತಾಳೆ, ಸಾಕಪ್ಪ ಸಾಕು, ನೀವು ಹೇಗಾದರೂ ಮಾಡಿ ಎಲ್ಲಾದರೂ ಹೋಗಿ, ನನಗೆ ನಾನು ನಿಮ್ಮನ್ನ ಇನ್ಮೇಲೆ ನಾನು ನೋಡ್ಕೊಳ್ಳೋದಕ್ಕಾಗೋದಿಲ್ಲ, ನಾನು ಎಷ್ಟು ಮಾಡಿದ್ರೂ ಅದಕ್ಕೆ ಬೆಲೆ ಇಲ್ಲ, ನನ್ನ ಮೇಲೆ ವಿಶ್ವಾಸ ಇಲ್ಲ, ನನ್ನ ಮೇಲೆ ಪ್ರೀತಿ ಇಲ್ಲ, ಅದರಿಂದ ನಾನು ನಿಮ್ಮನ್ನ ಇವಾಗ ಬಿಟ್ಬಿಡ್ತೀನಿ ಅಂತ ಅವಳು ಬಿಟ್ಬಿಡ್ತಾಳೆ.
ಹಾಗೆ ಇನ್ನೊಂದು ಸಂಬಂಧ, ಅದು ಕೂಡ ನಾನು ಯಾವುದೋ ಧಾರಾವಾಹಿನೋ ಕಥೆ ಎಲ್ಲ ನೋಡಿದ್ದು, ಕೇಳಿದ್ದು, ಓದಿದ್ದು. ಅದರಲ್ಲಿ ಹಾಗೇನೆ ಆ ಸಂಬಂಧ ಹೇಗಿರುತ್ತೆ ಅಂದರೆ, ಗಂಡ ಎಷ್ಟು ಇದರಿಂದ ಡೈವರ್ಸ್ ಮಾಡಿ ಬಂದು ಮದುವೆ ಮಾಡ್ಕೊಂಡಿರ್ತಾನೆ, ಆದರೆ ಆ ಡೈವರ್ಸು ಸರಿಯಾಗೋಗಿರೋದಿಲ್ಲ, ಇನ್ನೇನೋ ಪ್ರಾಬ್ಲಮ್ ಆಗಿರುತ್ತೆ. ಆ ಗಂಡ ವಿಶ್ವಾಸವನ್ನು ಇಡೋದಿಲ್ಲ. ತನ್ನ ಜೀವನಕ್ಕೆ ಬೆಳಕಾಗಿ ಬಂದಂತಹ ಪ್ರೀತಿಸುವಂತಹ ಹೆಂಡತಿಯನ್ನೇ ಆತ ಒಪ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಎಸ್, ನಿನ್ನಿಂದಾಗಿ ನನ್ನ ಜೀವನ ಚೆನ್ನಾಗಾಯಿತು, ನೀನು ನನ್ನ ಜೊತೆಗಿದ್ರೆ ನಾನೇನೋ ಮಾಡ್ಬೋದು, ಈ ಥರ ಆತ ಒಪ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ, ವಿಶ್ವಾಸ ಇಡೋದಕ್ಕೆ ರೆಡಿ ಇರೋದಿಲ್ಲ. ಆವಾಗ ಏನಾಗುತ್ತೆ, ಆ ಪ್ರೀತಿ, ಆ ಒಂದು ಮತ್ತೆ ಮದುವೆ ಮುರಿದು ಬೀಳೋದಕ್ಕೆ ಶುರು ಆಗುತ್ತೆ. ಇದು ಇನ್ನೊಂದಾದರೆ, ಇನ್ನೊಂದು ಸಂದರ್ಭದಲ್ಲಿ ಈ ಅಕ್ಕ, ತಮ್ಮ, ಅಣ್ಣ, ಇವು ಈ ಥರ ಸಂಬಂಧಗಳೆಲ್ಲ ವಿಶ್ವಾಸದ ಮೇಲೆ ಇರುತ್ತೆ. ಯಾವ ವಿಶ್ವಾಸ ಅದು? ಜೊತೆಗಿರುವ ಆ ಸಂಬಂಧಿ ಏನನ್ನಾದರೂ ಸಾಧಿಸ್ತಾನೆ, ಆತನೂ ಯೋಗ್ಯ, ಆತನಿಗೂ ಬೆಲೆ ಇದೆ, ಆತ ನನ್ನ ಜೊತೆಗಿದ್ರೆ ನಾನೇನಾದರೂ ಮಾಡಬಲ್ಲೆ, ಆತ ನನ್ನ ಜೊತೆಗಿರಬೇಕು ಅಂತ ಜೊತೆಗಿಟ್ಟುಕೊಳ್ಳುವ ವಿಶ್ವಾಸ, ಆ ಭರವಸೆಯನ್ನ ಇಟ್ಟು ಜವಾಬ್ದಾರಿಯನ್ನ ಕೊಡುವಂತಹ ವಿಶ್ವಾಸ. ಹಾಗೆ ಆತ ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಬದಲಾವಣೆಯನ್ನ ಮಾಡೋದಿದ್ರೆ ಆತನ ಮಾತುಗಳಿಗೆ ನಿಮ್ಮ ಹೃದಯ ತೆರೆದುಕೊಳ್ಳುವ ವಿಶ್ವಾಸ, ಇದೆಲ್ಲ ವಿಶ್ವಾಸ ಇಡುವಂತಹ ರೀತಿ. ಆ ವಿಶ್ವಾಸ ನೀವು ಇಟ್ಟಷ್ಟು ನಿಮ್ಮ ಸಂಬಂಧ ಹೆಚ್ಚು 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 ಗಾಢವಾಗ್ತಾ ಹೋಗುತ್ತೆ. ಆ ಗಾಢತೆಗೆ ಮಧುರವಾದ ಪರಿಮಳ ಬರ್ತಾ ಹೋಗುತ್ತೆ. ಅದು ಯಾವತ್ತೂ ಸಾಯೋದೇ ಇಲ್ಲ, ಸತ್ತು ಕೊಳೆಯೋದಿಲ್ಲ, ಕೊಳೆತು ನಾರೋದಿಲ್ಲ. ತುಂಬ ಮನೆಗಳಲ್ಲಿ ಗಂಡ ಹೆಂಡತಿ ಬದುಕ್ತಾ ಇದ್ದಾರೆ ಅಷ್ಟೆ. ಅಲ್ಲಿ ಯಾವ ಪ್ರೀತಿನೂ ಇಲ್ಲ, ಯಾವ ವಿಶ್ವಾಸನೂ ಇಲ್ಲ, ಅಲ್ಲಿ ಯಾವ ಕಾಳಜಿನೂ ಇಲ್ಲ. ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡ್ತೀನಿ, ಕಾಳಜಿ ಬಗ್ಗೆ. ಈಗ ವಿಶ್ವಾಸದ ಬಗ್ಗೆ ಹೇಳ್ತಿದ್ದೀನಲ್ಲ, ಈ ವಿಶ್ವಾಸವಿಲ್ಲದ ದಾಂಪತ್ಯದಿಂದ ಎಷ್ಟೋ ಮನೆಗಳಲ್ಲಿ ಏನೇನೋ ಆಗೋಗ್ತಾ ಇದೆ. ಇದರಿಂದಾಗಿ ಒಂದು ಇದಾಗ್ತಾ ಇಲ್ಲ. ಆದರೆ ವಿಶ್ವಾಸ ಇದ್ರೆ ಹೇಗಾಗುತ್ತೆ ಗೊತ್ತಾ? ನಾನು ತುಂಬ ಜನರನ್ನು ನೋಡಿದ್ದೀನಿ, ಗಂಡ ಹೆಂಡತಿ ಹೇಗಿರುತ್ತೆ ವಿಶ್ವಾಸ ಇದ್ರೆ, ಅವರಿಬ್ಬರು ಸೇರಿ ಒಟ್ಟಾಗಿ ಕೆಲಸಕ್ಕೆ ಹೋಗ್ತಾರೆ, ಒಟ್ಟಾಗಿ ಕೆಲಸ ಮಾಡ್ತಾರೆ, ಒಟ್ಟಾಗಿ ಕೆಲಸ ಮಾಡ್ತಾ ಬೆಳೀತಾ ಹೋಗ್ತಾರೆ. ಆ ಬೆಳವಣಿಗೆಯಲ್ಲಿ ಮಕ್ಕಳು ಕಲಿತಾ ಹೋಗ್ತಾರೆ. ಆ ಮಕ್ಕಳು ಕೂಡ ತಂದೆ ತಾಯಿಯನ್ನ ವಿಶ್ವಾಸದಿಂದ ನೋಡಿಕೊಳ್ಳೋದನ್ನು ಕಲಿತಾ ಇದ್ದಾರೆ. ತಂದೆ ತಾಯಿ ತಮ್ಮ ಮೇಲೆ ವಿಶ್ವಾಸವನ್ನ ಇಟ್ಟಿದ್ದಾರಲ್ಲ, ಅದನ್ನ ಉಳಿಸಿಕೊಳ್ಳೋದಕ್ಕೆ ಅವರು ಹೆಣಗಾಡೋದನ್ನ ನೋಡ್ತಾ ಇರ್ತೀರ.
ಸೊ ಆ ಪ್ರೀತಿ ವಿಶ್ವಾಸ ಇದೆಯಲ್ಲ, ಅದು ಒಬ್ರಿಗೊಬ್ರು ಇಡ್ತಾ ಬರುವಂಥದ್ದು, ಆ ವಿಶ್ವಾಸವನ್ನು ತೋರಿಸ್ತಾ ಬರುವಂಥದ್ದು. ನೀವು ಎಲ್ಲಿವರೆಗೆ ವಿಶ್ವಾಸವನ್ನು ತೋರಿಸ್ತಾ ಹೋಗ್ತೀರಾ ಅಲ್ಲಿವರೆಗೆ ವಿಶ್ವಾಸ, ಪ್ರೀತಿಯ ಸಂಬಂಧ ಉಳಿತಾ ಹೋಗುತ್ತೆ. ನಿಮ್ಗೆ ಯಾವತ್ತು ವಿಶ್ವಾಸ ಇಲ್ಲ ಆ ವ್ಯಕ್ತಿ ಮೇಲೆ ಅಂದ ತಕ್ಷಣ ಆ ವ್ಯಕ್ತಿಯನ್ನ ನೀವು ಒಂದು ಸರ್ಕಲ್ ಮಾಡಿ ಬದಿಗಿಟ್ಟಿದ್ದೀರಾ ಅಂತ ಅರ್ಥ. ಯಾವಾಗ ನೀವು ಆ ಸರ್ಕಲ್ ಹೊರಗಡೆ ವ್ಯಕ್ತಿಯನ್ನ ಇಡ್ತೀರಾ ಅಲ್ಲೇ ನಿಮ್ಮ ಸಂಬಂಧ ಕೊಲ್ಯಾಪ್ಸ್ ಆಗುತ್ತೆ. ಉದಾಹರಣೆಗೆ ಒಂದು ಸಂಬಂಧ, ವ್ಯಕ್ತಿಗಳು ಅಂತಂದ್ರೆ ಹೀಗೆ ಅಂದ್ರೆ ಸಂಬಂಧ ಹೀಗಿರುತ್ತೆ. ನೀವು ಯಾವಾಗ ಈ ಸಂಬಂಧದಲ್ಲಿ ಹೀಗೆ ಮಾಡದೆ, ಇದು ವಿಶ್ವಾಸ ಅಂದ್ಕೊಳ್ಳಿ. ಈ ಗಟ್ಟಿ ಕೊಂಡಿಯೇ ಒಂದು ವಿಶ್ವಾಸ. ಈ ಕೊಂಡಿ ಕಳಚಿ ನೀವು ವಿಶ್ವಾಸವಿಲ್ಲದೆ ಅವರನ್ನ ಹೀಗೆ ಪ್ರತ್ಯೇಕವಾಗಿಟ್ಬಿಟ್ರೆ, ಯಾವುದು ಜವಾಬ್ದಾರಿ ಕೊಡ್ದಲೆ, ಯಾವುದಕ್ಕೂ ಹತ್ರ ಬಿಟ್ಕೊಡ್ದಲೆ, ಅವ್ರು ಹೇಳಿದ ಯಾವ ಮಾತನ್ನು ಕೇಳದೆ, ಹೀಗೆ ತುಂಬ ವಿಧಗಳಿದ್ದಾವೆ ಅವಿಶ್ವಾಸ ತೋರಿಸುವಂಥದ್ದು. ಆ ವರ್ತನೆಯಿಂದ, ವಿಶ್ವಾಸವಿಲ್ಲದ ವರ್ತನೆಯಿಂದ ನೀವು ಅವರನ್ನು ಸಪ್ರೇಟಾಗಿ ಮಾಡಿಬಿಟ್ರೆ ಸಂಬಂಧ ಹೀಗೆ ಕೊಂಡಿ ಕಳಚಿದ ಜೀವಗಳಾಗಿ ಬಿಡ್ತೀರಾ. ಅದು ಯಾವುದೇ ಸಂಬಂಧ ಇರಲಿ. ಆದ್ದರಿಂದ ವಿಶ್ವಾಸ ಇಡುವುದು ಬಹಳ ಮುಖ್ಯ, ವಿಶ್ವಾಸ ಗಳಿಸುವುದು ಬಹಳ ಮುಖ್ಯ. ಈಗ ವಿಶ್ವಾಸ ಇಡೋದ್ರ ಬಗ್ಗೆ ಹೇಳಿದೆ ನಾನು, ವಿಶ್ವಾಸ ಗಳಿಸೋದ್ರ ಬಗ್ಗೆ ಹೇಳ್ತೀನಿ. ವಿಶ್ವಾಸ ಗಳಿಸೋದಿದೆಯಲ್ಲ ಅದು ಕೂಡ ಮುಖ್ಯ. ಪ್ರೀತಿ ಮಾಡ್ತದ ಇದ್ದಾರೆ ಅಂತ ಅಂದ ತಕ್ಷಣ ಈ ಪ್ರೀತಿ ವಿಶ್ವಾಸ ಗಳಿಸೋದು ಕಷ್ಟ ಆಗುತ್ತೆ. ಯಾಕೆಂದ್ರೆ ನಾನು ಹಿಂದಿನ ನಿನ್ನೆನ ಸಂಚಿಕೆಯಲ್ಲಿ ನಾನು ಹೇಳಿದ್ದೀನಿ, ಪ್ರೀತಿಸ್ತಾರೆ ಆದರೆ ತೋರಿಸ್ಕೊಳ್ಳೋದಿಲ್ಲ, ಒಪ್ಕೊಳ್ಳೋದಿಲ್ಲ. ಇಂಥ ಸಂದರ್ಭದಲ್ಲೂ ಹಾಗೇನೆ ವಿಶ್ವಾಸ ಇಡೋದಕ್ಕೆ ಮೊದಲು ಪ್ರೀತಿನೇ ತೋರಿಸೋದಿಲ್ಲ, ಪ್ರೀತಿಯನ್ನು ವ್ಯಕ್ತಪಡಿಸೋದೇ ಇಲ್ಲ. ಈ ಥರ ಆದ್ರೆ ನೀವು ವಿಶ್ವಾಸ ಹೇಗೆ ಬರುತ್ತೆ ಅಲ್ವಾ? ಸೊ ವಿಶ್ವಾಸ ಇಡೋದು ಅಂದರೆ ಯಾವುದೋ ಒಂದನ್ನು ಸಾಧಿಸೋದು. ಒಂದೇ ಒಂದು ಸಣ್ಣ ಕೆಲಸವನ್ನು ಸಾಧಿಸಿ ತೋರಿಸಿದ್ರೂ ಸಂಬಂಧಿಕರಲ್ಲಿ ಒಂದು ವಿಶ್ವಾಸ ಬರುತ್ತೆ. Yes, he can do it, she can do it ಅಂತ. ಈ ಥರ ಒಂದು ಎರಡು ಕೆಲಸದಿಂದಾದ್ರೂ ವಿಶ್ವಾಸವನ್ನು ಗಳಿಸ್ಬೇಕಾಗತ್ತೆ. ಹಾಗೆ ವರ್ತನೆಯಿಂದ ವಿಶ್ವಾಸವನ್ನು ಗಳಿಸ್ಬೇಕಾಗತ್ತೆ. ಕೊಟ್ಟ ಮಾತನ್ನ, ಆಡಿದ ಮಾತನ್ನ ಉಳಿಸಿಕೊಂಡು ವಿಶ್ವಾಸವನ್ನ ಇಟ್ಕೊಬೇಕಾಗತ್ತೆ, ಗಳಿಸ್ಬೇಕಾಗತ್ತೆ. ಯಾವಾಗ ಎರಡು ಕಡೆಯಿಂದ ಈ ವಿಶ್ವಾಸ ಇಡುವುದು ಮತ್ತು ವಿಶ್ವಾಸ ಗಳಿಸುವುದು ಎರಡೂ ನಡೆಯುತ್ತೆ, ಆವಾಗ ಆ ಸಂಬಂಧ ಮಧುರವಾಗಿರುತ್ತೆ, ಸಂತೋಷವಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ಹಾಗಾದ್ರೆ ನೀವು ಕೇಳ್ಬೋದು, ನಾವು ವಿಶ್ವಾಸ ಇಡಬೇಕು ಅಂದರೆ ಅವ್ರು ಮೊದಲು ವಿಶ್ವಾಸ ಗಳಿಸ್ಬೇಕಲ್ವಾ ಅಂತ. ಇಲ್ಲ, ಸಂಬಂಧದಲ್ಲಿ ಯಾವಾಗ್ಲೂ ವಿಶ್ವಾಸ ಇಡ್ತಾ ಹೋದ ಹಾಗೆ ವಿಶ್ವಾಸ ಇಡ್ತಾ ಹೋದ ಹಾಗೆ ಆ ಎದುರಿನ ವ್ಯಕ್ತಿಯಲ್ಲಿ ಆ ವಿಶ್ವಾಸವನ್ನು ಇಟ್ಟುಕೊಳ್ಳುವ, ವಿಶ್ವಾಸವನ್ನು ಗಳಿಸುವ ಜವಾಬ್ದಾರಿ ತಾನಾಗಿಯೇ ಹೆಗಲ ಮೇಲೆ ಇರುತ್ತೆ. ಯಾವಾಗ ನೀವು ವಿಶ್ವಾಸನೇ ಇಡೋದಿಲ್ಲ, ಆವಾಗ ಆ ವಿಶ್ವಾಸವನ್ನು ಗಳಿಸುವುದಾಗ್ಲಿ, ವಿಶ್ವಾಸವನ್ನು ಉಳಿಸಿಕೊಳ್ಳುವ ಆ ಒಂದು ತಲೆಬಿಸಿನೇ ಎದುರಿನ ವ್ಯಕ್ತಿಗೆ ಬರೋದಿಲ್ಲ. ಇದನ್ನ ನೆನ್ಪಿಟ್ಕೊಳ್ಳಿ. ಸೊ ಆದ್ರಿಂದ ಶಾರದಾ ದೇವಿಯವರು ಹೇಳ್ತಾ ಇದ್ರು, ನೀವು ಬೇರೆಯವರ ಏನು ತಪ್ಪನ್ನ ಗುರುತಿಸೋದು ಬಿಟ್ಬಿಟ್ಟು, ದೂರೋದನ್ನ ಬಿಟ್ಬಿಟ್ಟು ನಿಮ್ಮ ಅಷ್ಟನ್ನ ನೀವು ನೋಡ್ಕೊಳ್ಳಿ. ನೀವೇನ್ ಮಾಡಬೇಕು ಅದನ್ನ ಮಾಡ್ತಾ ಹೋಗಿ, ನಿಮ್ಮ ಬಗ್ಗೆ ಮಾತ್ರ ನಿಮ್ಗೆ ಗಮನ ಇರಲಿ ಅಂತ ಇದ್ರು. ಸಂಬಂಧದಲ್ಲೂ ಅಷ್ಟೇ, ಈ ವಿಶ್ವಾಸ ಎಲ್ಲಿವರೆಗೆ ಇಡ್ತೀರಾ ಅಲ್ಲಿವರೆಗೆ ನಿಮಗೆ ವಿಶ್ವಾಸ ಸಿಗ್ತಾ ಹೋಗುತ್ತೆ. ನೀವೇ ವಿಶ್ವಾಸಕ್ಕೆ ಅಯೋಗ್ಯರು ಅಂತ ತೀರ್ಮಾನ ಮಾಡಿಬಿಟ್ರೆ ಆ ಎದುರಿನ ವ್ಯಕ್ತಿಗೆ ವಿಶ್ವಾಸ ಇಟ್ಟುಕೊಳ್ಳುವ ಯಾವುದೇ ಜರೂರತ್ತು ಇರೋದಿಲ್ಲ. ಇದ್ರ ಬಗ್ಗೆ ಗಮನ ಇರಲಿ. ಇಲ್ಲಿ ಲಾಸ್ಟ್ ಒಂದು ಕಥೆಯನ್ನು ಹೇಳಿ ಮುಗಿಸ್ಬಿಡ್ತೀನಿ. ಯಾವಾಗ ಒಂದು ಘಟನೆಯನ್ನು ಹೇಳ್ಬಿಡ್ತೀನಿ ಶಾರದಾದೇವಿಯವ್ರ ಜೀವನದಿಂದ. ಅವರು ಕಾಡಲ್ಲಿ ಹೋದಾಗ ಒಂದು ಇದರಲ್ಲಿ ಇರಬೇಕಾಗುತ್ತೆ ಕಾಡಲ್ಲಿ. ಆ ಯಾರು ದರೋಡೆಕೋರ ಬರ್ತಾನಲ್ಲ, ಆ ದರೋಡೆಕೋರನ್ನೇ ಶಾರದಾದೇವಿಯವರು ತಂದೆ ಅಪ್ಪ ತಾಯಿ ನೀವೇ ಅಪ್ಪ ಅಮ್ಮ ಅಂತ ಹೇಳಿ ವಿಶ್ವಾಸ ತೋರಿಸ್ಬಿಡ್ತಾರೆ. ಆವಾಗ ಆ ದರೋಡೆಕೋರಿಗೂ ಈಕೆಯನ್ನ ಮಗಳು ಅಂತ ಒಪ್ಪಿಕೊಳ್ಳಲೇಬೇಕು ಅನ್ನುವ ಆ ಒಂದು ವಿಶ್ವಾಸ ಗಳಿಸುವ ಯಾರು ಶಾರದಾ ದೇವಿಯವರು ಆ ವಿಶ್ವಾಸವನ್ನ ಇಟ್ಟಿದ್ರಲ್ಲ, ಆ ವಿಶ್ವಾಸವನ್ನ ಈಗ ಉಳಿಸಿಕೊಂಡು ಹೋಗುವ ಜವಾಬ್ದಾರಿ ಆ ದರೋಡೆಕೋರನಿಗೆ ಬಂದ್ಬಿಡುತ್ತೆ. ಆವಾಗ ಆ ದರೋಡೆಕೋರ ಆ ವಿಶ್ವಾಸವನ್ನ ಇಟ್ಕೊಳ್ಳೋದಕ್ಕೋಸ್ಕರ ಆದ್ರೂ ಶಾರದಾ ದೇವಿಯವ್ರನ್ನ ಸೇಫ್ ಆ್ಯಂಡ್ ಸೌಂಡಾಗಿ ನೋಡಿಕೊಂಡು ಬಿಡ್ತಾರೆ. ಇದು ಒಂದು ಸಣ್ಣ ಕಥೆ. ಸೊ ಯಾವಾಗ ನೀವು ವಿಶ್ವಾಸವನ್ನ ತೋರಿಸ್ತೀರಾ ಆವಾಗ ವಿಶ್ವಾಸ ತಾನಾಗಿ ಬರುತ್ತೆ. ಆದ್ದರಿಂದ ಅದು ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿ, ನಿಮ್ಮ ಗಂಡ, ನಿಮ್ಮ ಸುತ್ತಮುತ್ತಲು ಇರೋರು, ನಿಮ್ಮ ಸಮಾಜ, ನಿಮ್ಮ ಕೆಲಸ ಎಲ್ಲದರಲ್ಲೂ ವಿಶ್ವಾಸವನ್ನು ಇಡ್ತಾ ಬನ್ನಿ. ಆಗ ವಿಶ್ವಾಸ ಗಳಿಸುವ, ವಿಶ್ವಾಸ ಉಳಿಸುವ ಬದ್ಧತೆ, ಜವಾಬ್ದಾರಿ ಅವರ ಹೆಗಲ ಮೇಲೆ ಬರಲಿ. ಆ ರೀತಿಯಿಂದಾಗಿ ಒಂದು ಸುಭದ್ರವಾದ ಸಮಾಜ ನಿರ್ಮಾಣ ಆಗುತ್ತೆ. ಯಾವಾಗ ವಿಶ್ವಾಸದ ಮೇಲೆ ಈ ಸಂಬಂಧಗಳು ಆರಂಭ ಆಗ್ತವೆ, ಕೊನೆಗೊಳ್ತವೆ, ಆವಾಗ ಸಂಬಂಧ, ಸಮಾಜ ತುಂಬ ಚೆನ್ನಾಗಿ ಆಗ್ತಾ ಬರುತ್ತೆ. ಇವತ್ತಿನ ಬಹುತೇಕ ಸಮಸ್ಯೆಗಳಿಗೆ, ಕ್ರೈಮ್ಗಳಿಗೆ ಕಾರಣ ಈ ಅವಿಶ್ವಾಸ. ಆ ವಿಶ್ವಾಸ ಕೊನೆಗೊಳ್ಳಿ, ವಿಶ್ವಾಸ ಮೂಡಲಿ. ಹಾಗೆ ನಾನು ನಿಮ್ಗೇನಾದರೂ ವಿಶ್ವಾಸ ಇಟ್ಟಿದ್ದೀನಿ ಅಂತಂದರೆ ನೀವು ನನ್ನ ಪ್ರೀತಿಯ ವೀಕ್ಷಕರು, ಯಾವತ್ತೂ ಕೈ ಬಿಡೋದಿಲ್ಲ. ನನ್ನ ಈ ವಾಹಿನಿಯನ್ನು ಪ್ರೋತ್ಸಾಹ ಮಾಡೇ ಮಾಡ್ತೀರಾ. ಯಾಕಂದರೆ ಒಳ್ಳೆ ವಿಷಯವನ್ನು ಈ ಮೇಡಮ್ ಹೇಳ್ತಾರೆ ಅಂತ ನಿಮ್ಗೆ ಅನಿಸಿದೆ ಅಂತ ನನ್ನ ವಿಶ್ವಾಸ. ಈ ವಿಶ್ವಾಸವನ್ನು ನೀವು ಇಟ್ಕೊಳ್ತೀರಾ? ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಹೊಸದೊಂದು ವಿಷಯದೊಂದಿಗೆ. ನಮಸ್ಕಾರ.